ನಾನು ಇದಕ್ಕೆ ಬಹುಶಃ ಈ ಸ್ಪಷ್ಟೀಕರಣ ಕೂಡ ಬೇಕಾಗ್ತದೆ. ಕಳೆದ ಸಾರಿ ಲೋಕಸಭಾ ಚುನಾವಣೆಯಲ್ಲಿ ನಾನೇ ಈ ಸ್ವಾಭಿಮಾನ ಅನ್ನುವಂಥದ್ದೊಂದು ಪದ ಇಟ್ಕೊಂಡು ನಾವು ಮಾತಾಡಿದ್ದನ್ನ ಈಗ ಅದನ್ನ ಬಹಳ ದುರುಪಯೋಗ ಮಾಡಿಕೊಂಡು ಈ ನಮ್ಮ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ನಾಯಕರುಗಳು ಕೆಲವರೆಲ್ಲ ಕಪಿಚೇಷ್ಟೆಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅದು ಹಂಗಾಗೋದಿಲ್ಲ. ಹಂಗೆ ನಾನು ಕಳೆದ ಸಾರಿ ಇದರಲ್ಲೂ ಕೂಡ ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ, ದೇವೇಗೌಡರು ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು, ಅವರೇನಾದ್ರೂ ಮಂಡ್ಯದಲ್ಲಿ ಕಂಟೆಸ್ಟ್ ಮಾಡಿದಿದ್ರೆ ನಾವು ಅದನ್ನು ವಿರೋಧಿಸ್ತಿರ್ಲಿಲ್ಲ. ಶ್ರೀ ಕುಮಾರಸ್ವಾಮಿಯವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದವರು, ಅವರು ಈ ಕ್ಷೇತ್ರದಲ್ಲಿ ಬಂದು ಲೋಕಸಭೆಗೆ ಸ್ಪರ್ಧೆ ಮಾಡಿದಿದ್ರೆ ನಾವು ವಿರೋಧಿಸ್ತಿರ್ಲಿಲ್ಲ. ಆದ್ರೆ ಅವರ ಮಗನ್ನ ಕರ್ಕೊಂಡ್ಬಂದು ನಿಲ್ಸಿರೋದ್ರ ಬಗ್ಗೆ ನನ್ನ ಅಸಮಾಧಾನ ಇದೆ ಅಂತ ಆ ಚುನಾವಣೆಯಲ್ಲಿ ನಾನು ಹೇಳಿದ್ದೆ. ಆದ್ರೆ ಈ ಚುನಾವಣೆಯಲ್ಲಿ ಮಾಗಿರೋದ್ರಿಂದ ಈ ಚುನಾವಣೆಯಲ್ಲಿ ಈಗ ಕಂಟೆಸ್ಟ್ ಮಾಡಿರೋ ಶ್ರೀ ಕುಮಾರಸ್ವಾಮಿ ಅವರು ಕೂಡ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರೋದ್ರಿಂದ ರಾಜ್ಯದ ಆಸ್ತಿ ಅವರು, ಅವ್ರಿಲ್ಲಿ ಕಂಟೆಸ್ಟ್ ಮಾಡ್ಬೋದು, ತೊಂದರೆ ಇಲ್ಲ, ಮಾಡ್ಲಿ, ಅವ್ರಿಗೆ ಒಳ್ಳೇದಾಗ್ಲಿ ಅಂತಾನೆ ನಾನು ಕೇಳ್ತೀನಿ. ಸಿದ್ದರಾಮಯ್ಯನವರು ಬಾದಾಮಿಗೆ ಹೋದಾಗ ಬಾದಾಮಿ ಜನ, ಬಾದಾಮಿಯವರು ಸಿದ್ದರಾಮಯ್ಯನವ್ರಿಗೆ ಕೋಲಾರದಲ್ಲಿ ಸರ್ವೆ ಮಾಡಿಸ್ತಿದ್ರಲ್ಲ, ಕೋಲಾರದವರ ಸಿದ್ದರಾಮಯ್ಯನವರು. ಅಷ್ಟೆಲ್ಲ ಯಾಕೆ ಬೆಂಗಳೂರಲ್ಲಿ ಎಷ್ಟೋ ಜನ ನಾಗಮಂಗ್ಳದವರೆಲ್ಲ ಹೋಗಿ ಕಾರ್ಪೊರೇಷನ್ ಅದಕ್ಕೆ ಇದಕ್ಕೆ ಅಂತೆಲ್ಲ ಎಲೆಕ್ಷನ್ ನಿಂತ್ಕೋತಾರಲ್ಲ, ಅವರೆಲ್ಲ ನಾಗಮಂಗ್ಳದವರು ಅಂತ ಓಡಿಸ್ಬಿಟ್ಟಿದಾರ? ಹಂಗೆಲ್ಲ ಮಾಡೋದಕ್ಕಾಗೋದಿಲ್ಲ. ಹುಟ್ಟಿ ಬೆಳೆಯೋದು ಅನ್ನೋದು ಒಂದು ರೀತಿ ಅಂತ ಆದ್ರೂ ಕೂಡ ಈಗ ಸ್ಟಾರ್ ಚಂದ್ರು ಬೆಂಗಳೂರಲ್ಲಿ ಇತ್ಕೊಂಡು ಈಗ ಎಲೆಕ್ಷನ್ ಟೈಮಲ್ಲಿ ಬಂದ್ಬಿಟ್ಟು ದಿಢೀರ್ನೆ ಅವರು ಮಂಡ್ಯದವರು, ಇವ್ರು ಹೊರಗ್ಲವರು, ಇದೆಲ್ಲ ಮಾತಾಡೋದಿದೆಯಲ್ಲ, ಆತನ ವ್ಯಕ್ತಿತ್ವಕ್ಕೆ ಆ ಮಂತ್ರಿಯ ಘನತೆಗೆ ತಕ್ಕಂತೆ ಮಾತಾಡೋದಕ್ಕೆ ಹೇಳಿ. ನಾನು ಯಾವ ಪಕ್ಷವನ್ನು ಸೇರ್ಕೊಳ್ಳೋದಿಲ್ಲ. ಈ ಚುನಾವಣೆಯಲ್ಲಿ ನಾನು ಕುಮಾರಸ್ವಾಮಿ ಅವರನ್ನು ಬೆಂಬಲ ಮಾಡ್ತೀನಿ. ಕಾರಣ ವ್ಯಕ್ತಿಗತವಾಗಿ ಈಗ ನೋಡ್ಲೇಬೇಕಾದಂತ ಪರಿಸ್ಥಿತಿ ಬಂದಿದೆ. ವ್ಯಕ್ತಿಗತವಾದಂಥ ರಾಜಕೀಯ ಬೇಕಿದೆ. ಇಲ್ಲಿ ಪಕ್ಷಗಳು ಯಾವುದು ಬಹಳ ಮುಖ್ಯ ಅಂತ ಅನ್ಸೋದಿಲ್ಲ ನನಗೆ. ಯಾಕೆ ಅಂತಂದ್ರೆ ಪಕ್ಷ ಮುಖ್ಯ ಅಂತಂತಾನೇ ನಾವು ನೋಡ್ಕೊಂಡು ಹೋಗ್ತೀವಿ ಅನ್ನೋದಾದ್ರೆ ಸಿದ್ಧಾಂತ ಉಳಿಸುವಂತವ್ರನ್ನ ನೀವು ಅಭ್ಯರ್ಥಿಗಳನ್ನಾಗಿ ಆಯ್ಕೆ ಮಾಡಿದ್ದಿದ್ರು ನೋಡ್ಬೋದಾಗಿತ್ತು. ಯಾರು ಪಕ್ಷ, ಯಾಕೆ ಪಕ್ಷ ನೋಡ್ಬೇಕು, ಆ ಪಕ್ಷದ ಸಿದ್ಧಾಂತಗಳಿಗೆ ತಕ್ಕಂತೆ ನಡ್ಕೊಳ್ಳುವಂಥವ್ರು ಈ ಪಕ್ಷದಲ್ಲಿ ಇದಾರಾ ಅನ್ನೋದನ್ನ ನೋಡಿದಾಗ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳಿಗೆ ತಕ್ಕಂತೆ ಚಲುವರಾಯಸ್ವಾಮಿ ಅವರಾಗ್ಲಿ, ಅವರ ಅಭ್ಯರ್ಥಿ ಆಗ್ಲಿ ಇದಾರಾ, ನಡ್ಕೋತಿದಾರಾ, ನಡ್ಕೊಂಡಿದಾರಾ, ಇದೆಲ್ಲವೂ ಬೇಕಲ್ಲ. ಸೊ ಆ ಕಾರಣಕ್ಕೋಸ್ಕರ ನೀವು ಪಕ್ಷ ಅಂತ ಅನ್ನೋ ಕಾರಣಕ್ಕೆ ಸಿದ್ಧಾಂತನೇ ಇಲ್ಲದೆ ಇರುವಂತವ್ರ ಜೊತೆಗೆ ಅಂತವ್ರನ್ನ ನೀವು ಆಯ್ಕೆ ಮಾಡ್ಬಿಟ್ಟು ನಾಳೆ ದಿವಸ ಅವ್ರು ಮಾರಾಟ ಆಗಲ್ಲ ಅಂತ ಗ್ಯಾರಂಟಿ ಏನು? ಸಿದ್ಧಾಂತಗಳಿಗೆ ಬದ್ಧನಾಗಿರುವಂತವನು ಯಾವಾಗ್ಲೂ ಕೂಡ ಒಂದು ಪಕ್ಷದ ಅಭ್ಯರ್ಥಿಯಾಗಿ ಬರ್ಬೇಕಾಗ್ತದೆ. ಸೊ ಈ ಸಿದ್ಧಾಂತಗಳು ಇಲ್ಲಿ ಯಾರಲ್ಲೂ ಕೂಡ ಯಾವ ಪಕ್ಷದಲ್ಲೂ ಆ ಸಿದ್ಧಾಂತದ ಪ್ರಶ್ನೆ ಬರೋದೇ ಇರೋದ್ರಿಂದ ಈಗ ವ್ಯಕ್ತಿಗಳನ್ನ ನೋಡಿ ಆಯ್ಕೆ ಮಾಡ್ಬೇಕಾಗಿದೆ. ವ್ಯಕ್ತಿಗಳನ್ನ ನೋಡಿ ಆಯ್ಕೆ ಮಾಡ್ಬೇಕು ಅಂದಾಗ ಕುಮಾರಸ್ವಾಮಿ ಅವರು ಒಂದು ಪಾನ ನಿಷೇಧ ಮಾಡಿ, ವೈಯಕ್ತಿಕವಾಗಿ ನನ್ನ ಅಸಮಾಧಾನಗಳು ಬೇಸರಗಳು ಸಾವಿರ ಇರಲಿ, ಇಷ್ಟರ ಮಧ್ಯೆ ಕೂಡ ಪಾನ ನಿಷೇಧ ಮಾಡಿದ್ದು ಒಂದು ಒಳ್ಳೆ ಕೆಲಸ ಆಗಿ ಗ್ರಾಮವಾಸ್ತವ್ಯದ ಒಂದು ಕಲ್ಪನೆ ಕೊಟ್ಟಂತ ಮನುಷ್ಯ 2-3 ಸಾರಿ ಸಾಲ ಮನ್ನಾ ಮಾಡಿದ್ರು, ರೈತರ ಸಾಲ ಮನ್ನಾ ಮಾಡಿದ್ರು. ಅಂಥವ್ರು ಪುನಃ ಈ ಈ ಒಂದು ಇದಕ್ಕೆ ಹೋದಾಗ, ಕೇಂದ್ರಕ್ಕೆ ಹೋದಾಗ ಅಲ್ಲೂ ಬಹುಶಃ ಕೃಷಿ ಮಂತ್ರಿ ಅದು ಇದು ಅಂತ ಏನಾದ್ರು ಆಗಿ ಇನ್ನೊಂದಷ್ಟು ರೈತರಿಗೆ ಒಳ್ಳೆ ಕೆಲಸಗಳಾಯ್ತವೇನೋ. ಸೊ ನಾವು ಆ ನಿರೀಕ್ಷೆ ಇಟ್ಕೊಂಡು ನಾವು ಕುಮಾರಸ್ವಾಮಿ ಅವರನ್ನು ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತೀವಿ. ಅಥವಾ ಕಂಟೆಸ್ಟ್ ಮಾಡಿರೋ ಅಭ್ಯರ್ಥಿಗಳಲ್ಲಿ ಕುಮಾರಸ್ವಾಮಿ ಉತ್ತಮ ಆಯ್ಕೆ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡ್ತೀವಿ. ಒಂದು ಪಕ್ಷದ ಆಧಾರದ ಮೇಲೆ ನಾನು ಮಾತಾಡೋದು. ಏನಾಗ್ತದೆ, ಅದು ಯಾರಿಗೂ ಆ ಅನುಮಾನಗಳು ಬರುವುದಿಲ್ಲ. ನಾನು ಆ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿರೋ ವಿಡಿಯೋದಲ್ಲಿ ಹೇಳಿದ್ದೀನಿ, ಡಾಕ್ಟರ್ CN Manjunath ಮತ್ತೆ DK Suresh ಇಬ್ರು ಒಳ್ಳೆ ಕೆಲಸಗಾರರು, ಇಬ್ರು ಒಂದೇ ಕಾನ್ಸ್ಟಿಟ್ಯೂನ್ಸಿನಲ್ಲಿ ನಿಂತಿರೋದು. ನಮ್ಗೆ ಯಾರು ಗೆದ್ರು ಸಂತೋಷನೇ, ಯಾರು ಸೋತ್ರು ದುಃಖನೇ. ಸೊ ಈ ಪರಿಸ್ಥಿತಿನಲ್ಲಿ ಇದೀವಿ ಅನ್ನುವಂಥದ್ದನ್ನ ಹೇಳಿದ್ದೀನಿ. ಯಾಕೆ ನಾನು ಡಾಕ್ಟರ್ CN Manjunath ಸಮರ್ಥನೆ ಮಾಡ್ಕೊಂಡೆ ಅಂದ್ರೆ, ಡಾಕ್ಟರ್ಗಳು ಯಾರು ರಾಜಕಾರಣಕ್ಕೆ ಬರಬಾರ್ದು ಅನ್ನುವಂಥ ಮಾತನ್ನ ನಮ್ಮ ಕೆಲವು ಪ್ರಗತಿಪರರು ಮಾತಾಡಿದ್ರು. ಮತ್ತೆ ಕೆಲವು ನಮ್ಮ ಮಾಗಡಿ MLA Balakrishna ಅವರು ಅದೇ ತರದಲ್ಲೇ ಮಾತಾಡಿದ್ರು, ಡಾಕ್ಟರ್ ಬರಬಾರ್ದು, ಡಾಕ್ಟರ್ ಬರಬಾರ್ದು, ಡಾಕ್ಟರ್ಗಳು ರಾಜಕೀಯಕ್ಕೆ ಬರಬಾರ್ದು ಅನ್ನೋದಾದ್ರೆ ಪಕ್ಕದ ಕ್ಷೇತ್ರದಲ್ಲಿ, ಅವ್ರ ಪಕ್ಕದ ಕ್ಷೇತ್ರದಲ್ಲೇ ಕುಣಿಗಲ್ ನಮ್ಮ ಡಾಕ್ಟರ್ ರಂಗನಾಥ್ ನನ್ನ ಸ್ನೇಹಿತ, DK ಅವ್ರ ಕೋ ಬ್ರದರು, ಅವ್ರ ಆರ್ಥೋಪೆಡಿಷನ್ ಡಾಕ್ಟ್ರು, ಅವ್ರನ್ನೂ ಬೇಡ ಅಂತ ಕಳಿಸ್ಬಿಡ್ಬೇಕಪ್ಪ. ಸ್ವತಃ ಈತನೇ ಮೆಡಿಕಲ್ ಸ್ಟೂಡೆಂಟು ಮಾಗಡಿ ಬಾಲಕೃಷ್ಣ. ಸೊ ಹಂಗಾಗಿ ಮೆಡಿಕಲ್ ಸ್ಟೂಡೆಂಟ್ ಆಗಿರೋದ್ರಿಂದ ನೀನು ರಾಜಕೀಯಕ್ಕೆ ಬರಬೇಡ ಕಣಪ್ಪ, ಅರ್ಧಂಬರ್ಧ ರಾಜಕೀಯ ಮಾಡ್ಕೊಂಡು ಗ್ರಾಮ ಪಂಚಾಯತಿಲಿ ಇರುವಂತ ಅನ್ನಕ್ಕಾಯ್ತದ. ಅದನ್ನೆಲ್ಲ ತಡೆಯೋದಕ್ಕಾಗೋದಿಲ್ಲ. ಸೊ ನಾನು ಆ ಕ್ಷೇತ್ರದ ವಿಚಾರಕ್ಕೆ ಬಂದಾಗ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಡಾಕ್ಟರ್ ಮಂಜುನಾಥ್ ಅವರು ಕೆಲಸಗಾರರು, ಇವರು ಕೆಲಸಗಾರರು, ಆಯ್ಕೆ ನಿಮಗ್ ಬಿಟ್ಟಿದ್ದು, ನಿಮ್ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು. ಆದ್ರೆ ಪ್ರೊಫೆಷನಲ್ ಆಗಿ ನನ್ನ ಡಾಕ್ಟರ್ ಬಗೆಗೆ ನನಗೆ ಇರುವಂತಹ ಅಭಿಮಾನ ಇದ್ದೇ ಇದೆ. ಇನ್ನೊಂದು ಕಡೆಗೆ ನೀವು ಹೇಳಿದ್ರಲ್ಲ, DK Shivakumar ಅವ್ರಿಗೆ ಪರಿಚಯ ಇದ್ದೆ ಅಂತ ಈಗ ಅನ್ನಿಸ್ತಿದೆ ನನಗೆ. ನಾನು ಅವ್ರಿಗೆ ಆತ್ಮೀಯ ಅಂತ ಅನ್ಕೊಂಡಿದ್ದೆ, ಪರಿಚಯ ಇರೋನು ಅಷ್ಟೇ ಅವ್ರಿಗೆ ನಾನು ಅಂತ ಅನ್ನೋದು ಈಗ ಅನ್ನಿಸ್ತಿದೆ. ಯಾಕೆ ಈ ಎಲ್ಲ ಡೆವಲಪ್ಮೆಂಟ್ಗಳೆಲ್ಲ ನೋಡಾದ್ಮೇಲೆ, ನಮ್ಮ ವಿಚಾರದಲ್ಲಿ ಅವರ ಗ್ರಹಿಕೆ ಯಾವ ತರದಲ್ಲಿದೆ ಅಂತ ಗೊತ್ತಾದ್ಮೇಲೆ, ಸೊ ಹಾಗಿದ್ದಾಗ ಚಿನ್ನದ ಸೂಜಿ ಅಂತ ಕಣ್ಣು ಚುಚ್ಕೊಳ್ಳೋದಕ್ಕಾಗೋದಿಲ್ಲ. ಹುದ್ದೆಗೆ ರಾಜೀನಾಮೆ ಕೊಟ್ಟಿದ್ದೀನಿ.
ಕಾರಣ?
ಕಾರಣ ಕಾಂಗ್ರೆಸ್ ಪಕ್ಷದ ನಾಯಕರ ತೀರ್ಮಾನಗಳನ್ನು ವಿರೋಧಿಸಿ ಈ ಸಾರಿ ಲೋಕಸಭಾ ಚುನಾವಣೆ ಅಭ್ಯರ್ಥಿ ಮಾಡೋ ವಿಚಾರದಲ್ಲಿ ಅವರು ನಡ್ಕೊಂಡಿರುವಂತಹ ರೀತಿ ಮತ್ತೆ ಅಭ್ಯರ್ಥಿಯನ್ನು ಮಾಡಿರುವಂತಹ ರೀತಿಯನ್ನು ಗಮನಿಸಿದಾಗ, ಸೊ ಸ್ಥಳೀಯ ನಾಯಕರುಗಳ ಅಭಿಪ್ರಾಯಕ್ಕೆ ಯಾವುದೇ ಮನ್ನಣೆ ಕೊಡದೆ, ಆ ಸರ್ವೆನಲ್ಲಿ ಎಲ್ಲವುದನ್ನು ಕೂಡ ನೀವು ಮಾಡಿಸಾದ್ಮೇಲೂ ಕೂಡ ನೀವು ಏಕಾಏಕಿ ನಿಮಗೆ ಇಷ್ಟ ಬಂದವ್ರನ್ನ ನೀವು ತಂದು ಹೇರಿರೋದ್ರಿಂದ, ಸೊ ಈ ನಾಯಕರ ಕೆಟ್ಟ ತೀರ್ಮಾನಗಳನ್ನು ವಿರೋಧಿಸಿ ನಾನು ಆ ಪಕ್ಷದ ಹುದ್ದೆಗೂ ರಾಜೀನಾಮೆ ಕೊಟ್ಟಿದ್ದೀನಿ. ಅವಶ್ಯಕತೆ ಬಿದ್ದರೆ ಭವಿಷ್ಯದ ದಿನಗಳಲ್ಲಿ ಏನ್ ಮಾಡಬೇಕು ಅನ್ನೋದು ಯೋಚನೆ ಮಾಡ್ತೀನಿ. ಸ್ಟಾರ್ ಚಂದ್ರು ಬಗ್ಗೆ ನನಗೆ ಯಾವ ಅಭಿಪ್ರಾಯನೂ ಇಲ್ಲ, ಒಳ್ಳೆ ಅಭಿಪ್ರಾಯನೂ ಇಲ್ಲ, ಕೆಟ್ಟ ಅಭಿಪ್ರಾಯನೂ ಇಲ್ಲ. ಮತ್ತೆ ಮೊದಲನೇದಾಗಿ ಸ್ಟಾರ್ ಚಂದ್ರು ಅವ್ರ ಬಗೆಗೆ ನನಗೆ ಅಸಮಾಧಾನ ಯಾಕಾಗಬೇಕು? ನನ್ನ ಹತ್ರ ಹಣ ಇದೆ, ನನಗೆ ಟಿಕೆಟ್ ಕೊಡಿ ಅಂತ ಕೇಳಿರ್ಬೋದು ಅವರು. ಆದ್ರೆ ಕೊಟ್ಟಿರೋರು ನೀವೆಂಥವ್ರು ಮತ್ತೆ ಯಾವ ಮಾನದಂಡನ ಆಧರಿಸಿ ನೀವು ಸ್ಟಾರ್ ಚಂದ್ರ ಟಿಕೆಟ್ ಕೊಟ್ರಿ? ಮಾನದಂಡ ಯಾವುದು? ಟಿಕೆಟ್ ಕೊಟ್ಟಿರೋ ಮಾನದಂಡ ಯಾವುದು? ಅದಷ್ಟನ್ನ ನೀವು ಸ್ಪಷ್ಟವಾಗಿ ನೀವು ಸಾರ್ವಜನಿಕರಿಗೆ ನೀವು ಸ್ಪಷ್ಟೀಕರಣ ಕೊಡಬೇಕು. ಈ ಒಂದು ಕಾರಣಕ್ಕೋಸ್ಕರ ನಾವು ಸ್ಟಾರ್ ಚಂದ್ರು ಅವ್ರಿಗೆ ಟಿಕೆಟ್ ಕೊಟ್ಟಿದ್ದೀವಿ.
ಈ ಕಾರಣಕ್ಕೋಸ್ಕರ ನಿಮಗೆ ನಿರಾಕರಣೆ ಮಾಡಿದ್ವಿ. ನನಗೆ ನಿರಾಕರಿಸಿದ್ದು ಯಾಕೆ ಅನ್ನೋದಕ್ಕೊಂದು ಕಾರಣ ಕೊಡಬೇಕು, ಅವರು ಕೊಟ್ಟಿದ್ದು ಯಾಕೆ ಅನ್ನೋದಕ್ಕೂ ಒಂದು ಕಾರಣ ಕೊಡಬೇಕು. ಅದೆರಡನ್ನೂ ನೀವು ಸಾರ್ವಜನಿಕರು ಮುಂದಿಟ್ರೆ ಸಾರ್ವಜನಿಕರೇ ಹೇಳ್ತಾರೆ ಆಮೇಲೆ ಯಾವತ್ತು ಸರಿ ಯಾವತ್ತು ತಪ್ಪು ಅಂತ. ಇಲ್ಲ, ನನಗೆ ಸ್ಟಾರ್ ಚಂದ್ರನೇ ಗೊತ್ತಿಲ್ಲ ಅಂತಂದ್ರೆ ಯಾರು ಸೂಚಿಸಿದ್ರು ಅನ್ನೋದು ನನಗೇನು ಗೊತ್ತಿರ್ತದೆ. ಬಹುಶಃ ನನಗೆ ತಿಳಿದಿರೋ ಮಾಹಿತಿ ಪ್ರಕಾರ ಚಲುವರಾಯ ಸ್ವಾಮಿ ಅವರು ಕರ್ಕೊಂಡು ಹೋಗಿ ಡಿ.ಕೆ. ಶಿವಕುಮಾರ್ ಹತ್ರ ಬಿಟ್ಟು ಅವರೇನೋ ಮಾತಾಡ್ಕೊಂಡು, ಸೊ ಓವರ್ ಆಲ್ ಇರುವಂತದ್ದು ಚಲುವರಾಯ ಸ್ವಾಮಿ ಅವರೇ ಅಭ್ಯರ್ಥಿ ಅನ್ನೋ ಲೆಕ್ಕದಲ್ಲಿ ಮಾತಾಡೋದು ನೋಡಿದ್ರೆ ಅವ್ರದೇ ತೀರ್ಮಾನ ಅಂತ ಕಾಣ್ತದೆ. ಅವರು ಡಿ.ಕೆ. ಶಿವಕುಮಾರ್ ಅವರು ಮಾತಾಡ್ಸೋ ಪ್ರಯತ್ನ ಮಾಡಿದ್ರು ಅನ್ನೋದು ಬಹುಶಃ ಅವರ PS ನನಗೆ ಕಾಲ್ ಮಾಡಿದ್ರು, ಹೇಳಿದ್ರು. ಬಟ್ ನಾನು ಅವ್ರ PS ಅವ್ರಿಗೆ ನಾನು ಕಾಲ್ ಮಾಡಿ ಹೇಳಿದೆ, ಶ್ರೀಧರ್ ಅವ್ರಿಗೆ ನಾನು ವಾಪಸ್ ಹೇಳಿದೆ, ಇಲ್ಲ ಬೇಡ, ಮಾತಾಡಿದ್ರೆ ಅವ್ರ ಮಾತಿಗೆ ನಾವು ಗೌರವ ಕೊಟ್ಟು ಕಟ್ಬಿಡ್ಲೇಬೇಕಾಗಿ ಬರುತ್ತೆ. ಸೊ ಮಾತಾಡುವಂಥ ಅವಶ್ಯಕತೆ ಇಲ್ಲ. ನಮಗಾಗಿರೋ ಅವಮಾನಗಳು ಅಧ್ಯಕ್ಷರಿಗೆ ಅರ್ಥ ಆದಂಗೆ ಕಾಣ್ತಾ ಇಲ್ಲ. ಸೊ ಹಾಗಾಗಿ ಅವರ ನಂಬಿಕೆ ಯಾರ ಮೇಲೆ ಇದೆಯೋ ಅವ್ರು ಅವರನ್ನೇ ಬೆಂಬಲಿಸ್ಕೊಂಡಿರ್ಲಿ, ನಮ್ಮ ಅವಶ್ಯಕತೆ ಅವ್ರಿಗಿಲ್ಲ ಅನ್ನಿಸ್ತದೆ. ಸೊ ಹಾಗಾಗಿ ಮಾತಾಡೋದು ಬೇಡ. ಸರಿ ಮಾಡ್ತೀನಿ ಅಂತ ಹೇಳ್ತಾರೆ. ನನ್ಗದ್ರಲ್ಲಿ ಅವ್ರು ಭೇಟಿ ಮಾಡಬೇಕು ಮಾಡಬಾರ್ದು ಅದು ಯಾವುದು ನನ್ನಲ್ಲಿ ನನಗೆ ಆ ಥರದ್ದು ಯಾವುದು ಆಸೆನೂ ಇಲ್ಲ, ಆ ಥರದ ಗೊಂದಲನೂ ಇಲ್ಲ. ನನಗೆ ಬಹಳ ಸ್ಪಷ್ಟವಾಗಿದೆ, ನನ್ನ ಉದ್ದೇಶ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನು ಉಳಿಸ್ಕೊಳ್ಳುವಂತಹ ಮನಸ್ಥಿತಿಯವರಿಗೆ, ಕಾಂಗ್ರೆಸ್ ಪಕ್ಷದ ಸ್ಥಳೀಯ ಕಾರ್ಯಕರ್ತರುಗಳಿಗೆ, ನಾಯಕರುಗಳಿಗೆ ಅವಕಾಶ ಮಾಡಿಕೊಡದೇ ಇರುವಂತಹ ಈ ಜಿಲ್ಲಾ ನಾಯಕರು ಅಥವಾ ರಾಜ್ಯದ ನಾಯಕರುಗಳು ನೀವು ಯಾರಿದ್ದೀರೋ, ದುಡ್ಡಿನ ಕಾರಣಕ್ಕೆ ಹೊರಗಡೆಯಿಂದ ತಂದು ಹೇರ್ತಾ ಇದ್ದೀರೋ, ನಿಮ್ಮಂತವರ ನಾಯಕತ್ವದ ವಿರುದ್ಧ ಪ್ರತಿಭಟನೆ ಮಾಡ್ತಾ ಕಾಂಗ್ರೆಸ್ಗಾಗಿರುವಂತಹ ಈ ಗ್ಯಾಂಗ್ರೀನ್ ಆಗಿರುವಂತಹ ಬೆರಳನ್ನ ಕತ್ತರಿಸ್ಬೇಕು, ಕತ್ತರಿಸಿ ಆ ಇಡೀ ಶರೀರನ ಉಳಿಸ್ಕೋಬೇಕು ಅಂತ ಅನ್ನೋ ಕಾರಣಕ್ಕೋಸ್ಕರ ಈ ಚಿಕಿತ್ಸೆ ಕೊಡೋ ಪ್ರಯತ್ನ ಮಾಡ್ತಾ ಇದ್ದೀನಿ. ರಾಜಕೀಯ ಭಿನ್ನಾಭಿಪ್ರಾಯನೇ ಹೊರತು ವೈಯಕ್ತಿಕವಾಗಿ ನಾನು ಯಾರನ್ನು ದ್ವೇಷ ಮಾಡೋದಿಲ್ಲ. ಅವ್ರು ನಾಳೆ ಬೆಳಗ್ಗೆಗೆ ಎದುರುಗಡೆ ಸಿಕ್ಕಿದ್ರು ನಾನು ಪುನಃ ಮಾತಾಡ್ತೀನಿ, ಅದು ಅವ್ರವ್ರಿಗೆ ಬಿಟ್ಟು ವಿಚಾರ. ಕೋಪ ಯಾವುದಕ್ಕೆ ಅನ್ನೋದಾದ್ರೆ, ರಾಜಕಾರಣದಲ್ಲಿ ಮಾತಿಗೆ ನಿಲ್ಲುವಂಥದ್ದು ಬಹಳ ಪ್ರಮುಖವಾಗಿ ಪಾಲಿಸ್ಕೊಂಡು ಬರ್ಬೇಕು. ಅದರ ಕೊರತೆಯಿಂದಾಗೇನೆ ಸಿನಿಮಾಗಳಲ್ಲಾಗ್ಬೋದು, ಜನಗಳಾಗ್ಬೋದು, ಲೇ ರಾಜಕೀಯ ಮಾಡ್ತೀಯಾ, ರಾಜಕೀಯ ಮಾಡಕ್ ಹೋಗ್ಬೇಡ ನೀನು, ಆ ರಾಜಕಾರಣಿ ಅನ್ನೋದನ್ನ ಬಹಳ ಕೆಟ್ಟದಾಗಿ ಬಿಂಬಿಸ್ತಾರೆ. ನೀವುಗಳು ಅದಕ್ಕೆ ತಕ್ಕಂತೆ ಕುಣಿತಾ ಇದ್ದೀರಿ ಈಗ. ಸೊ ಈಗೆಲ್ಲ ಕುಣಿತಾ ಇರೋದ್ರಿಂದ ಏನಾಗುತ್ತೆ, ನಿಮ್ಮ ಬಾಯಲ್ಲೇ ಬಹಳ ಸ್ಪಷ್ಟವಾಗಿ 4-5 ಸಾರಿ 6-7 ಸಾರಿ ಡಾಕ್ಟರ್ ರವೀಂದ್ರ ಅವರು ಆಕಾಂಕ್ಷಿಗಳಿದ್ದಾರೆ, ನಾವು ಅವ್ರ ಜೊತೆನೂ ಮಾತಾಡ್ತಾ ಇದೀವಿ, ಅದು ಇದು ಅಂತ ಹೇಳಿ ನೀವೇ ನನಗೆ ಕೆಲವು ಸಲಹೆ ಸೂಚನೆಗಳನ್ನ ಕೊಟ್ಟು ಡಿ.ಕೆ. ಶಿವಕುಮಾರ್ ಅವ್ರನ್ನ ಹೋಗು ಒಂದ್ಸರಿ ಭೇಟಿ ಮಾಡು ನೀನು, ಸಿದ್ದರಾಮಯ್ಯನವ್ರ ಜವಾಬ್ದಾರಿ ನಾನ್ ತಗೋತೀನಿ ಅಂತ ನೀವೇ ಹೇಳಿ, ಎಲ್ಲ MLAಗಳನ್ನು ಭೇಟಿ ಮಾಡಿ ಮಾತಾಡು ಅಂತ ಹೇಳಿ, ಹಣ ಎಷ್ಟು ಬೇಕಾಗತ್ತೆ ಮತ್ತೊಂದು ಮಗದೊಂದು ಅಂತ ಹೇಳಿ, ಭೇಟಿ ಮಾಡ್ದಾ ಇಲ್ವಾ ಅಂತ ವಾಪಸ್ ನನ್ನನ್ನು ಪುನಃ ಎಂಕ್ವೈರಿ ಮಾಡಿ, ಇಷ್ಟೆಲ್ಲ ಮಾಡಿದವರು ಈಗ್ನ್ಯಾರೋ ಒಬ್ಬ ಅಭ್ಯರ್ಥಿನ ನೀವು ಬದಲಾಯಿಸ್ತಾ ಇದ್ದೀನಿ ಅಥವಾ ಕೊಡ್ತಾ ಇದ್ದೀನಿ ಅನ್ನುವಾಗ ಕನಿಷ್ಠ ಸೌಜನ್ಯಕ್ಕಾದ್ರೂ ಕರೆದು ಮಾತಾಡ್ಬೇಕಾ ಬೇಡವಾ?
ಟಿಕೆಟ್ ಈ ಕಾರಣಕ್ಕೆ ನೀನು ಕೊಡಕ್ಕಾಗ್ತಿಲ್ಲ ಅಂತ ಹೇಳ್ಬೇಕಲ್ಲ, ಮತ್ತೆ ಈ ಕಾರಣಕ್ಕೋಸ್ಕರ ನಾವು ಸ್ಟಾರ್ ಚಂದ್ರು ಕೊಡ್ತಿದೀವಿ ಅಂತಾನು ಹೇಳ್ಬೇಕಲ್ಲ. ನೀವು ನಿಮ್ ಪಾಡಗ್ ನೀವ್ ಏನ್ ಮಾಡ್ತೀರೋ ಅದೇನ್ ಮಾಡ್ತೀರೋ ಮಾಡ್ಕೊಳ್ಳಿ, ನಾವಂತೂ ನಿಮಗೆ ಉಪ್ಪು ಸೊಪ್ಪು ಏನು ಹಾಕುದಿಲ್ಲ ಅಂತ ಡಿಸಿಷನ್ ತಗೊಂಡಂಗೆ ಅವ್ರ ನಡವಳಿಕೆ ಇತ್ತು. ನಾನು ಸತ್ಯ ಅಷ್ಟೇ ಹೇಳ್ತೀನಿ, ಸತ್ಯ ಹೇಳ್ತೀನಿ. ಆ ಸತ್ಯದಿಂದ ಏನಾಗುತ್ತೆ, ಅದರ ಪರಿಣಾಮಗಳೇನು ಅಂತ ಅನ್ನುವಂಥದ್ದನ್ನ ಕೇಳಿಸ್ಕೊಂಡವರು ತೀರ್ಮಾನ ಮಾಡ್ತಾರೆ. ಇದು ವಿಚಾರ. ನನಗೆ ಭ್ರಮೆ ಇಲ್ಲ, ಅಥವಾ ನನಗೆ ಹೇಳ್ಬಿಟ್ಟು ಅವ್ರಿಗೆ ಡ್ಯಾಮೇಜ್ ಮಾಡ್ಬಿಡ್ಬೇಕು ಅನ್ನೋದು ನನ್ನ ಇಂಟೆನ್ಷನ್ ಅಲ್ಲ. ನನ್ನ ಉದ್ದೇಶ ಸತ್ಯ ಇದು, ಇದಿಂಗೆ ಅನ್ನೋದು ಕೇಳಿದ್ದು. ಇನ್ನೊಂದು, ನನಗೆ ಈ ತರ ಅನ್ಯಾಯ ಆಗಿದೆಯಲ್ಲ, ಇದನ್ನ ನೀವು ಪ್ರಶ್ನೆ ಮಾಡ್ಬೇಕಲ್ವಾ ಅನ್ನೋದನ್ನ ಸಾರ್ವಜನಿಕವಾಗಿ ಹೇಳಿದೆ. ಯಾವಾಗ ಸಾರ್ವಜನಿಕವಾಗಿ ಹೇಳಿದೆ? ಅದಕ್ಕೆ ಒಂದು ತಿಂಗಳಿಗೆ ಮುಂಚೆನೆ ನಾನು ರೆಸಿಗ್ನೇಷನ್ ನಾನು ಕೊಟ್ಟಿದ್ದೆ. ಅದನ್ನ ನಾನು ಯಾವ ಮಾಧ್ಯಮದವ್ರಿಗೂ ಹೇಳಿರ್ಲಿಲ್ಲ. ರೆಸಿಗ್ನೇಷನ್ ಹಂಗೆ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ಅಥವಾ ರೆಸಿಗ್ನೇಷನ್ ಹೀಗೆ ಯಾಕೆ ಕೊಡ್ತಿದ್ಯಾ ಅಂತಲಾದ್ರೂ ಕರೆದು ಮಾತಾಡಿದಿದ್ರೆ ನನ್ನ ಅಸಮಾಧಾನದ ಮೂಲ ನಿಮಗೆ ಗೊತ್ತಾಗಿರ್ತಿತ್ತು. ನೀವೆರಡೂ ಮಾಡ್ಲಿಲ್ಲ. ಒಂದ್ ಕಡೆ ನನಗೆ ಬೆಣ್ಣೆ ಹಚ್ಚುತ್ತಾನೆ ಬಂದ್ರಿ. ನೀವು ಬೆಣ್ಣೆ ಅಂತ ಹಚ್ಕೊಂಡು ಹಚ್ಕೊಂಡು ಬಂದ್ಬಿಟ್ಟು ಲಾಸ್ಟ್ಗೆ ಇದ್ದಕ್ಕಿದ್ದಂಗೆ ಏಕಾಏಕಿ ಹಿಂಗೆ ಅನೌನ್ಸ್ ಮಾಡಿದಾಗ ನನ್ನ ಅಸಹಾಯಕತೆ ನಾನು ಹೇಳ್ಬೇಕಾ ಬೇಡವಾ? ರಾಜಕೀಯವಾಗಿ ನಾನು ಸಕ್ರಿಯವಾಗೇ ಇರ್ತೀನಿ.
ಯಾವ ರೀತಿ ಸರ್ ಸಕ್ರಿಯ ಅಂದರೆ?
ನಾನು ಇಡೀ ಜಿಲ್ಲೆನಲ್ಲಿ ನಾನು ಆಕ್ಟಿವ್ ಆಗಿರ್ತೀನಿ. ನಾನು ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರ ಒಂದೇ ಅಲ್ಲ, ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರನೂ ಹೌದು, ಮಂಡ್ಯನೂ ಹೌದು. ನನ್ನ ಕೈಯಲ್ಲಿ ಆದಂತಹ, ನನ್ನ ಇತಿಮಿತಿಯಲ್ಲಿ ಮಾಡಬಹುದಾದಂತಹ ಕೆಲಸಗಳ ಜೊತೆಗೆ ಜನರ ಒಡನಾಟದಲ್ಲಂತೂ ಇರ್ತೀನಿ. ಹಾಗಿರ್ಬೇಕು ಅಂತ ಅನ್ನೋ ಕಾರಣಕ್ಕೇನೆ ನಾನು ಈಗ ಊರಲ್ಲಿ ಫಾರ್ಮ್ ಎಲ್ಲ ಮಾಡೋದಕ್ಕೆ ಅಂತ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ. ಸೊ ಈ ನೆಪದಲ್ಲಾದ್ರೂ ನಾನು ನನ್ನ ಜನಗಳ ಹತ್ರಕ್ಕೆ ಬಂದು ಹೋಗಿ ಮಾಡ್ಬೋದು ಅಂತ. ಸೊ ನನ್ನ ಕೈಯಲ್ಲಿ ಏನೇನು ಸಾಧ್ಯ ಆಗ್ತದೆ ನಾನು ಆ ಪ್ರಯತ್ನ ಹೇಳಿದ್ನಲ್ಲ. ಈ ಲೋಕಸಭಾ ಚುನಾವಣೆಯಲ್ಲಿ 12ನೇ ತಾರೀಕು ಒಂದು ಸಭೆ ಕರೆದಿದ್ದೀನಿ ಮಂಡ್ಯದಲ್ಲಿ.
ರಾಜಕೀಯವಾಗಿ ಏನಾದ್ರು ಒಂದಷ್ಟು ಪ್ರಚಾರ?
ಕೆಬ್ಬಳ್ಳಿ ಹತ್ರ ಒಂದು ಕಾಲಭೈರವೇಶ್ವರ ಭುಕ್ತಿ ಭವನ ಅಂತ ಇದೆ, ಅಲ್ಲಿ ಸಭೆ ಕರೆದಿದ್ದೀನಿ. ಅಲ್ಲಿ ನಮ್ಮ ಹಿತೈಷಿಗಳು, ನಮ್ಮ ಸ್ನೇಹಿತರುಗಳು, ನೈಜ ಕಾಂಗ್ರೆಸ್ಸಿಗರ ಸಮಾವೇಶ ಅಂತ, ನಿಜವಾದ ಕಾಂಗ್ರೆಸ್ಸಿಗರ ಸಮಾವೇಶ ಅಂತ ಮಾಡ್ತಾ ಇದೀವಿ. ಸೊ ಅಲ್ಲಿ 1-1.5 ಸಾವಿರ ಜನ ಸೇರ್ಕೊಳ್ಳೋ ನಿರೀಕ್ಷೆ ಇದೆ. ಅವರ ಸಮಕ್ಷಮದಲ್ಲಿ ಮಾತಾಡ್ಬಿಟ್ಟು ಅವ್ರಿಗೆ ನಾನು ನನ್ನ ಅಭಿಪ್ರಾಯನ ಹೇಳಿ ಅದನ್ನ ಎಷ್ಟು ಜನ ಒಪ್ಕೋತಾರೆ ಅನ್ನುವಂಥದ್ದನ್ನು ನೋಡಿ ನಾನು ಮುಂದಿನ ತೀರ್ಮಾನ ತಗೊಳ್ತೀನಿ.